ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಿನ್ನೆ ನನ್ನ ತಂಗಿನ ಬಸ್ ಹತ್ಸೋಕೆ ಹೋಗಿದ್ನಲ್ಲ, ಅಲ್ಲಿ ಹೋದಾಗ ಅಂದರೆ ಟವರ್ ಹತ್ರ ಕೋಲಾರದಲ್ಲಿ ಕ್ಲಾಕ್ ಟವರ್ ಇದೆಯಲ್ಲ, ಅಲ್ಲಿ ಹತ್ಸ್ಬಿಟ್ಟು ಬಂದೆ ಮೆಜೆಸ್ಟಿಕ್ಕಿಗೆ. ಹೋದ್ವಿ. ಇನ್ನು ಫಸ್ಟಿಗೆ ಒಂದು ಬಸ್ ಬಂತು, ಅದು ಫುಲ್ ರಶ್ ಆಗಿತ್ತು, ಅಂದರೆ ಜನ ಫುಲ್ ನಿಂತ್ಕೊಂಡಿದ್ದರು. ಸೀಟ್ ಇಲ್ಲೇನೋ ಬಿಡಮ್ಮ, ಸ್ವಲ್ಪ ಬೇರೆ ಬಸ್ಸಿಗೆ ಹೋಗೋಣ ಅಂತಂದೆ. ಅವಳು ನಿಂತ್ಕೊಂಡ್ಳು. ಅಲ್ಲೊಬ್ಬ ಅಜ್ಜಿ ಕೂತ್ಕೊಂಡಿದ್ಲು. ಯಾವ ಊರಿಗೆ ಹೋಗ್ತೀರಾ ಅಂತಂದು ಕೇಳಿದ್ಲು. ಬೆಂಗ್ಳೂರಿಗೆ ಅಜ್ಜಿ ಅಂತಂದೆ. ಅಂದುಬಿಟ್ಟು ನಾವು ಅಲ್ಲಿ ಬಿಟ್ಟು ಇನ್ನು ಸ್ವಲ್ಪ ಮುಂದೆ ಹೋದ್ವಿ. ಆ ಅಜ್ಜಿ ಪಾಪ ನಮ್ಮ ಹತ್ರ ಫೋನ್ ಏನಾದರೂ ಕೇಳ್ತಿದ್ಲೇನೋ ಗೊತ್ತಿಲ್ಲ, ನಾವು ಒಂದು ಸ್ವಲ್ಪ ಮುಂದೆ ಹೋದ್ವಿ. ಆಮೇಲೆ ಅಲ್ಲಿ ಇರೋ ಒಬ್ಬ ಅಣ್ಣ ಹತ್ರ ಫೋನ್ ಕೇಳಿದರು, ಅಪ್ಪಯ್ಯ ಒಂದು ಸ್ವಲ್ಪ ಫೋನ್ ಮಾಡಿಕೊಡು ಈ ನಂಬರ್ಗೆ ಅಂತ. ಆ ಅಣ್ಣ ಇದ್ಬಿಟ್ಟು, ಇಲ್ಲ ನನ್ನದ್ರಲ್ಲಿ ಕರೆನ್ಸಿ ಇಲ್ಲ ಅಂತಂದರು. ಸರಿ ಅಂತಂದ್ಬಿಟ್ಟು ಆ ಅಜ್ಜಿ ಇನ್ನೊಬ್ಬರ ಹತ್ರ ಕೇಳಿದರು. ಆ ಹುಡುಗಿ ಅಂದರೆ ಕಾಲೇಜಿಗೆ ಹೋಗೋ ಹುಡುಗಿ, ನಾನು 9 ಗಂಟೆ ಹಂಗೆ ಹೋಗಿದ್ದು ಬಸ್ ಹತ್ಸೋಕ್ಕೆ. ಆ ಹುಡುಗಿ ಕಾಲೇಜ್ಗೆ ಹೋಗೋ ಹುಡುಗಿ ಅನ್ನಿಸ್ತು ನನಗೇನೋ. ಆ ಹುಡುಗಿ ಹತ್ರ ಕೇಳ್ತು. ಆ ಹುಡುಗಿ ಕರೆಕ್ಟಾಗಿ ನಾನು ನೋಡಿದ್ದೀನಿ, ಯೂಟ್ಯೂಬ್ ನೋಡ್ತಾಯಿದ್ಲು. ಅಂದರೆ ಪಕ್ಕದಲ್ಲಿ ನಿಂತ್ಕೊಂಡಿದ್ನಲ್ಲ, ಆವಾಗ ಯೂಟ್ಯೂಬ್ ನೋಡ್ತಾಯಿದ್ಲು. ನಾವು ಮುಂದೆ ಹೋಗಿ ನಿಂತ್ಕೊಂಡ್ವಿ. ಆ ಅಜ್ಜಿ ಅವಾಗ ಕೇಳ್ತಾಯಿದ್ಲು. ಆ ಅಜ್ಜಿ ಇಲ್ಲ ನನ್ನದ್ರಲ್ಲಿ ಕರೆನ್ಸಿ ಇಲ್ಲ ಅಂತ ಯೂಟ್ಯೂಬ್ ನೋಡ್ತಾ ಇರೋದು ನಾನು ನೋಡಿದ್ದೀನಿ. ಆಮೇಲೆ ಇನ್ನೊಬ್ರನ್ನ ಕೇಳಿದ್ಲು. ಆ ಅಜ್ಜಿ ಕೊಟ್ಟರು, ಇನ್ನೊಬ್ಬ ಅಣ್ಣ ಕೊಟ್ಟ ಫೋನ್ ಮಾಡಿಬಿಟ್ಟು ಕೊಡ್ತು. ಮಾತಾಡಿಬಿಟ್ಟು ಆ ಅಜ್ಜಿ ಈ ನಂಬರ್ನ ಡಿಲೀಟ್ ಮಾಡು ಅಂತ, ಮಗಳದ್ದೇನೋ ಗೊತ್ತಿಲ್ಲ, ಹ್ಞೂ ನಮ್ಮ ಮಗಳದ್ದು ಫೋನ್ ಡಿಲೀಟ್ ಮಾಡು, ನಂಬರ್ ಡಿಲೀಟ್ ಮಾಡು, ಸಾರಿ ನಂಬರ್ ಡಿಲೀಟ್ ಮಾಡು ಅಂತಂದು ಹೇಳ್ತು. ಅಜ್ಜಿ ನಾನೇನು ಮಾಡಲ್ಲ ಅಂತಂದು ಆ ಅಣ್ಣ ಹೇಳ್ತು. ಅಲ್ಲಪ್ಪಯ್ಯ ಇದು ನಮ್ಮ ಮಗಳದ್ದು, ಯಾಕೆ ಬೇಕು ಡಿಲೀಟ್ ಮಾಡು, ಗಂಡ ಸರಿ ಇಲ್ಲ ಅಂತ. ಆ ಅಣ್ಣ ಸರಿ ಅಜ್ಜಿ ಅಂತಂದು ಡಿಲೀಟ್ ಮಾಡಿ ಕೊಟ್ಬಿಟ್ಟು. ಆಮೇಲೆ ಅಲ್ಲೇ ಬಸ್ ಹತ್ಸ್ಬಿಟ್ಟು ಆ ಅಜ್ಜಿನ ಕೇಳಿದೆ, ಎಲ್ಲಿಗೆ ಹೋಗ್ಬೇಕು ಅಜ್ಜಿ ಅಂತ. ಇಲ್ಲ ಇಲ್ಲೇ ನಮ್ಮ ಮೊಮ್ಮಗ ಒಬ್ನು ಬರ್ತಾನೆ, ಅವನ ಜೊತೆ ಹೋಗ್ತೀನಿ, ನಮ್ಮ ಮಗಳಿದ್ದಾಳಲ್ಲ ಮಗ ಮೊಮ್ಮಗ ಅಂದ. ಸರಿ ಅಜ್ಜಿ ಅಂತಂದು ಹೇಳ್ಬಿಟ್ಟು ನಾನು ವಾಪಸ್ ಬಂದೆ. ನನಗೊಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಬ್ಯಾಂಕ್ ಹತ್ರ ಬಂದೆ. ಬ್ಯಾಂಕ್ ಹತ್ರ ಬಂದೆ, ಎಲ್ಲ ಕೆಲಸ ಮುಗೀತು. ಇನ್ನು 5 ನಿಮಿಷ ಬಿಟ್ಟು ಬರ್ರಿ ಅಂತಂದರು. ಇನ್ನು 5 ನಿಮಿಷ ಮನೆಗೆ ಹೋಗಿ ಇನ್ನೇನು ಬರೋದು, ಅಲ್ಲೇ ಕೂತ್ಕೊಂಡ್ಬಿಟ್ಟು 5 ನಿಮಿಷ ಆದಮೇಲೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡೆ. ಅಲ್ಲೇ ಕೂತ್ಕೊಂಡೆ. ಅಲ್ಲೊಂದು ಹುಡುಗಿ ಓಡಾಡ್ತಾ ಇದ್ಲು. ನಾನು ಸುಮ್ಮನೆ ನೋಡ್ತಾಯಿದ್ದೆ, ಅವ್ರವ್ರ ಕೆಲಸ ಇರ್ತವೆ, ಅವ್ರು ಓಡಾಡ್ತಾರೆ ಅಂದ್ಕೊಂಡು ನಾನು ಸುಮ್ಮನಾದೆ. 5 ನಿಮಿಷ ಆಯಿತು, ಅವರು ಕರೆದ್ರು, ಹೋದೆ. ನನ್ನ ಕೆಲಸ ಮುಗೀತು, ಇಸ್ಕೊಂಡು ಹೊರಗೆ ಬಂದೆ. ಹೊರಗೆ ಬಂದೆ, ಆಟೋ ನೋಡ್ತಾಯಿದ್ದೆ, ಆಟೋ ಯಾವೂ ಇರಲಿಲ್ಲ. ಅಲ್ಲಿ ಆ ಹುಡುಗಿ ಒಬ್ಬ ಅಕ್ಕ ಕೂತ್ಕೊಂಡಿದ್ಲು. ಒಬ್ಬ ಅಕ್ಕ ಕೂತ್ಕೊಂಡಿದ್ದರೆ ಆ ಅಕ್ಕನ ಮೊಬೈಲ್ ಕೇಳಿದ್ಲು, ಆಂಟಿ ಹಿಂಗೆ ನಮ್ಮ ಅಪ್ಪಾಜಿಗೆ ಫೋನ್ ಮಾಡಿಕೊಡ್ತೀವಿ, ನಮ್ಮ ಅಪ್ಪಾಜಿಗೂ ಅನ್ನಲಿಲ್ಲ, ಫೋನ್ ಮಾಡಿಕೊಡ್ತೀನಿ ಕೊಡಿ ಅಂತಂದ್ಲು. ಅಷ್ಟು ಮಾತ್ರ ಫೋನ್ ಮಾಡಿಕೊಡ್ತೀನಿ ಅಂದಿದ್ದು ಮಾತ್ರ ಕೇಳಿಸ್ತು. ಫಸ್ಟಿಗೆ ಏನು ಹೇಳಿದ್ಲು ಗೊತ್ತಿಲ್ಲ. ಆ ಆಂಟಿ ಇದ್ಬಿಟ್ಟು ಹಾಗೆಲ್ಲ ಫೋನ್ ಕೊಡಲ್ಲ ಅಂತಂದ್ಬಿಟ್ಲು ಹುಡುಗಿಗೆ. ಆ ಹುಡುಗಿಗೆ ಯಾವ ಥರ ಅನ್ನಿಸ್ತೋ ಗೊತ್ತಿಲ್ಲ. ಆ ಹುಡುಗಿ ಬಂದಳು. ಆ ಹುಡುಗಿ ಬರೋದು ನೋಡಿ ನಾನು ಫೋನ್ ಮಾಡ್ತೀಯಾ ಅಂದೆ. ಹ್ಞೂ ಮಾಡ್ತೀನಿ ಅಕ್ಕ ಅಂದ್ಲು. ಫೋನ್ ಕೊಟ್ಟೆ. ಫೋನ್ ಮಾಡಿ ಅವರಪ್ಪಗೆ ಹೇಳ್ತಾಯಿದ್ಲು ಏನೇನೋ, ಆಧಾರ್ ಕಾರ್ಡು, ಒಂದು ವೋಟರ್ ID, ಇನ್ನೂ ಏನೇನೋ ಹೇಳ್ತಾಯಿದ್ಲು. ಅಷ್ಟೊಂದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಏನೋ ಒಂದು ಐದಾರು ಹೇಳಿದ್ಲು. ಅಷ್ಟು ತಗೊಂಡು ಬಾಪ ನಿನ್ನ ಕಾಲೇಜ್ ಹತ್ರ ನಾನು ಬರ್ತೀನಿ ಅಂತಂದು ಹೇಳಿದ್ಲು. ಬೇತ್ಮಂಗ್ಲಾಯಿಂದ ಅವರಪ್ಪಾಜಿ ಬರಬೇಕಂತೆ ಅಷ್ಟು ಹೇಳಿದ್ಲು. ಅವರಪ್ಪಾಜಿನೂ ಬರ್ತೀನಿ ಅಂತಂದು ಹೇಳ್ತೇನೋ ಇಡ್ತು. ಅಕ್ಕ thanks ಅಂತಂದರು. ಪರವಾಗಿಲ್ಲ ಬಿಡಮ್ಮ ಅಂದೆ. ಆವಾಗ ಹುಡುಗಿ ಹೇಳಿದ್ದು ನೋಡಿ ನನಗೆ ತುಂಬಾ ಬೇಜಾರಾಯಿತು. ಒಂದು ಕಡೆ ನನ್ನ ತಂಗಿ ಹೋಗಿದ್ದು ಬೇಜಾರು ಒಂದು ಕಡೆ ಅನಿಸಿದರೆ, ಆ ಹುಡುಗಿ ಆ ಥರ ಹೇಳ್ಕೊಂಡು ಫೀಲ್ ಮಾಡಿದ್ಲಲ್ಲ, ಅದರಿಂದ ತುಂಬ ಬೇಜಾರಾಯಿತು. ಅಕ್ಕ ನಾನು ಫೋನ್ ಇಲ್ಲ ಅಂದಿದ್ದರೂ ಬೇಜಾರಾಗ್ತಿರ್ಲಿಲ್ಲ, ಕರೆನ್ಸಿ ಇಲ್ಲ ಅಂದಿದ್ದರೂ ಬೇಜಾರಾಗ್ತಿರ್ಲಿಲ್ಲ. ನಾನು ಆ ಥರ ಫೋನ್ ಕೊಡಲ್ಲ ಅಂದರೆ ನಾನು ಯಾವ ಥರ ಇಂಥವು ಬೇಜಾನು ಇರ್ತಾವಮ್ಮ, ಎಷ್ಟಕ್ಕೆ ಅಳಬೇಡ, ಅವರಿಷ್ಟ ಅದು, ನೀನು ಕೇಳು, ಅವರಿಷ್ಟ ಕೊಡೋದು ಬಿಡೋದು, ಆ ಥರ ಮಾಡೋಕ್ಕೆ ಹೋಗಬಾರ್ದು, ಆ ಥರ ಅಳಬೇಡ, ಕಾಲೇಜಿಗೆ ಹೋಗೋ ಹುಡುಗಿ ಆ ಥರ ಅಳಬೇಡ ನೀನು ಅಂತಂದು ಹೇಳಿದೆ. ಆ ಹುಡುಗಿ ಸರಿ ಅಕ್ಕ, ಅಲ್ಲ ಇಲ್ಲ ಅಂದಿದ್ದರೂ ಏನಾಗ್ತಿರಲಿಲ್ಲ, ಆ ಥರ ಫೋನ್ ಕೊಡಲ್ಲ ಅಂದ್ರಲ್ಲ ನಾವು ಯಾವ ಥರ, ಆ ಥರ ಎಲ್ಲ ಮಾತಾಡಬಾರ್ದಲ್ವ, ಫೋನ್ ಕೊಡೋಕೆ ಇಷ್ಟ ಇಲ್ಲ ಅಂದರೆ ಇಲ್ಲ ಅಂದಿದ್ದರೆ ಪರವಾಗಿಲ್ಲ, ಆ ಥರ ಫೋನ್ ಕೊಡಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂತ. ನನ್ಗೆ ಅಷ್ಟಾಗಿದ್ದು ನೋಡಿ ನನಗೊಂದು ನೆನಪಾಯಿತು. ನಾನು ಬೆಂಗಳೂರಿಂದ ಕೋಲಾರಿಗೆ ಬರ್ತಾಯಿದ್ದೆ ಬಸ್ಸಲ್ಲಿ. 3 ಸೀಟಲ್ಲಿ ಕೂತ್ಕೊಂಡಿದ್ದೆ, ಅಂದರೆ 3 ಸೀಟ್ ಇರುತ್ತಲ್ಲ, ನಾನು ಕಿಟಕಿ ಪಕ್ಕ ಕೂತ್ಕೊಂಡಿದ್ದೆ. 3 ಸೀಟಲ್ಲಿ ಒಬ್ಬ ಹುಡುಗಿ ಲಾಸ್ಟು ಎರಡನೇ ಸೀಟ್ ಬಿಟ್ಟು ಮೂರನೇ ಸೀಟಲ್ಲಿ ಆ ಹುಡುಗಿ ಕೂತ್ಕೊಂಡಿದ್ಲು. ಆ ಕಡೆ ಕಿಟಕಿ ಪಕ್ಕ ನಾನು, ಆ ಹುಡುಗಿ ಈ ಕಡೆ ಸೈಡು ಲಾಸ್ಟು ಸೆಂಟ್ರಿಗೆ ಎರಡನೇ ಸೀಟ್ ಖಾಲಿ ಇತ್ತು. ಕೂತ್ಕೊಂಡಿದ್ವಿ. ನಾನು ಸ್ನ್ಯಾಕ್ಸ್ ತಿಂತಾಯಿದ್ದೆ. ಆ ಹುಡುಗಿ ಫೋನ್ ಕೇಳಿದ್ಲು, ಅಕ್ಕ ಫೋನ್ ಕೊಡಕ್ಕ ಹಿಂಗೆ ನಮ್ಮ ಅಣ್ಣಗೆ ಫೋನ್ ಮಾಡಿಕೊಡ್ತೀನಿ ಅಂತ. ನಮ್ಮ ಅಣ್ಣಗೂ ಅನ್ನಲಿಲ್ಲ ಹುಡುಗಿ, ಫೋನ್ ಮಾಡಿಕೊಡ್ತೀನಿ ಕೊಡು ಅಂತ. ನಾನು ಯಾರಿಗೋ ಮಾಡ್ತಾಳೆ ತಂದೆ ತಾಯಿಗೆ ಅಂತಂದು ನಾನು ಯಾರಿಗೆ ಮಾಡ್ತೀಯ ಅಂತಲೂ ಕೇಳಿಲ್ಲ ಅವತ್ತು, ಕೊಟ್ಟೆ.
5 ನಿಮಿಷ 10 ನಿಮಿಷ ಏನೋ ಆಯಿತು. ಆವಾಗ ಕೇಳಿದೆ ಫೋನ್ ಕೊಡು ಅಂತ. ಆಗ ರಿಂಗ್ ಆಗ್ತಾಯಿಲ್ಲ, ರಿಂಗ್ ಆಗ್ತಾಯಿದೆ, ಪಿಕ್ ಮಾಡ್ತಾಯಿಲ್ಲ. ಇನ್ನೊಂದು ಸರಿ ಟ್ರೈ ಮಾಡ್ತೀನಿ ಅಂತಂದರು. ಹ್ಞೂ ಸರಿ ಅಂತಂದೆ. ಹುಡುಗಿ ಮೋಸ್ಟ್ಲಿ ಒಂದು 18-19 ಇರ್ಬೋದು ಏಜು. ಮಾಡಿಕೊಡ್ತಾರೆ ಅಂತಂದು ನಾನು ಕಿಟಕಿ ಪಕ್ಕ ನೋಡಿಕೊಂಡು ಸುಮ್ಮನೆ ಆಗಿಬಿಟ್ಟೆ. ಆ ಹುಡುಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾಯಿದ್ದಾಳೆ, ಯಾರಿಗಂತೂ ಗೊತ್ತಿಲ್ಲ. ಎಲ್ಲಿದ್ದೀಯಾ ಅಂತಂದು ಎಲ್ಲಿ ನಾನು ಆಮೇಲೆ ಇಸ್ಕೊಂಡೆ ಫೋನು, ಕೊಡು ಫೋನ್ ಅಂತ. ಮತ್ತು 5 ನಿಮಿಷ ಆದಮೇಲೆ ಒಟ್ಟು 10-12 ನಿಮಿಷನ ಆಯಿತು, ಫೋನ್ ಇಸ್ಕೊಂಡೆ. ಆವಾಗ KR Puram ಹತ್ರ ಬಂದ್ವಿ. ಅಲ್ಲಿ KR Puram stop ಬರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಹಿಂದ್ಗಡೆ ಬಂದ್ವಿ. ಅಲ್ಲಿ ಫೋನ್ ಇಸ್ಕೊಂಡೆ. ಆ ಹುಡುಗಿ ಹೊಸಕೋಟೆಯಲ್ಲಿ ಟಿಕೆಟ್ ತೊಗೊಂಡಿದ್ಲು, ನಾನು ಕೋಲಾರಕ್ಕೆ ಟಿಕೆಟ್ ತೊಗೊಂಡಿದ್ದೆ. ಆವಾಗ ಎಲ್ಲಿ ಬರ್ತಾಯಿದ್ದೀಯಾ, ಎಲ್ಲಿದ್ದೀಯೋ ಏನೋ ಮೆಸೇಜ್ ಬಂತು. ನಾನು ವಾಟ್ಸಪ್ಪಲ್ಲೇ ನೋಡ್ತಾಯಿದ್ದೆ, ಮೆಸೇಜ್ ಬಂತು. ಈ ನಂಬರ್ ಯಾರ್ದಂತ ಗೊತ್ತಿಲ್ಲ, ಏನನ್ನೋದು ಗೊತ್ತಿಲ್ಲ. ಆಮೇಲೆ ಆ ಹುಡ್ಗಿನೇ ಕೇಳಿದೆ, ನೀನು ಯಾರಾದರೂ ಮೆಸೇಜ್ ಮಾಡಿದ್ದಾ ಅಂತ. ಆ ಅಕ್ಕ ಒಬ್ರಿಗೆ ಮೆಸೇಜ್ ಮಾಡಿದ್ದೆ. ಯಾರು? ನಮ್ಮವ್ರು ಅಂದು. ಮದುವೆ ಆಗಿದೆಯಾ ಅಂದೆ. ಇಲ್ಲ ಅಂದ್ಲು. ಮದುವೆ ಆಗೋರಾ ಅಂದೆ. ಆಗಬಹುದು ಅನ್ನ. ಹಾಂ ಆಗೋರೆ. ಹಾಗೆಲ್ಲ ಮೆಸೇಜ್ ಮಾಡಬೇಡ, ಇವಾಗ ಅವ್ರು ರಿಟರ್ನ್ ಮಾಡಿ ಅದನ್ನ ಇನ್ನೊಬ್ರು ನೋಡಿ, ನಾವು ಫ್ಯಾಮಿಲಿ ಬೇರೆ, ಆ ಥರ ನೋಡಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ಥರ ಮೆಸೇಜ್ ಮಾಡಬಾರ್ದು. ನಿನ್ನ ಫೋನಲ್ಲಿ ನೀನು ಏನಾದರೂ ಮಾಡ್ಕೊ, ಫೋನ್ ಮಾಡಿಕೊಡ್ತೀನಿ ಅಂದಮೇಲೆ ಫೋನೇ ಮಾಡಿಕೊಡ್ಬೇಕು. ಅಕಸ್ಮಾತ್ ನಿನ್ನ ಸಿಚುವೇಷನಲ್ಲಿ ಇನ್ನೊಬ್ರು ಇರ್ತಾರೆ, ನಿನ್ನ ಥರನೇ ಇನ್ನೊಬ್ರು ಕೇಳ್ತಾರೆ, ಅವ್ರಿಗೇನೋ ಎಮರ್ಜೆನ್ಸಿ ಇರುತ್ತೆ, ಫೋನ್ ಕೇಳ್ತಾರೆ. ಆವಾಗ ನಾನು ಫೋನ್ ಕೊಡಲ್ಲ ಅಂದ್ಬಿಡ್ತೀನಿ, ನಿನ್ನಿಂದ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಆ ಥರ ಆಗಬಾರ್ದು ಅಂತಂದು. ಆ ಹುಡುಗಿ ಅದನ್ನ ಕೇಳಿ ಬೇಜಾರಾಯಿತೋ ಬೋರ್ ಅನ್ನಿಸ್ತೋ ಗೊತ್ತಿಲ್ಲ, ಸರಿನಕ್ಕ ಅಂತಂದ್ಬಿಟ್ಟು ಆ ಕಡೆ ತಿರ್ಕೊಂಡು ಕೂತ್ಕೊಂಡ್ಬಿಟ್ಲು. ಹಂಗಾದ್ರೆ ನಾನು ಯಾರಿಗೂ ಫೋನ್ ಕೊಡಲ್ವಾ? ಇಷ್ಟೇ. ಅಷ್ಟಾದಮೇಲೆ ನಾನು ಯಾರಿಗೂ ಫೋನ್ ಕೊಡಲ್ಲ, ಕೊಡ್ತೀನಿ. ಫಸ್ಟ್ ಕೇಳಿಬಿಟ್ಟು ಕೊಡ್ತೀನಿ, ಯಾರಿಗೆ ಫೋನ್ ಮಾಡ್ತೀರಾ ಅಂತ. ಅವ್ರು ಹೇಳ್ತಾರಲ್ಲ, ನಮ್ಮ ಅಣ್ಣಗೋ ನಮ್ಮ ಅಪ್ಪಗೋ ನಮ್ಮ ಅಕ್ಕಗೋ ಫೋನ್ ಮಾಡ್ತೀವಿ ಅಂತ, ರಿಟರ್ನ್ ಫೋನ್ ಮಾಡಬೇಡಿ ಅಂತಂದು ಹೇಳ್ಬಿಟ್ಟು ಕೊಡಿ ಅಂತಂದು ಹೇಳ್ತೀನಿ. ಅವರು ಆ ಥರನೇ ಹೇಳ್ಬಿಟ್ಟು ಕೊಡ್ತಾರೆ. ಹಂಗಂತ ಫೋನೇ ಕೊಡೋದು ನಿಲ್ಲಿಸಿಲ್ಲ ನಾನು. ಯಾಕಂದರೆ ಆ ಥರ ಮಾಡಬಾರ್ದು. ಅವ್ರ ಎಮರ್ಜೆನ್ಸಿ ಏನಿರುತ್ತೋ, ನಾವು ಒಬ್ರ ಕಷ್ಟಕ್ಕಾದರೆ ನಮ್ಮ ಕಷ್ಟಕ್ಕೆ ಇನ್ನೊಬ್ರು ಆಗ್ತಾರೆ ಅಂತಲೇ ನಮ್ಮ ಫ್ಯಾಮಿಲಿ ಫುಲ್ಲ ಎಲ್ಲರೂ ನಂಬ್ಕೊಂಡಿರೋದು, ನಾನು ನಂಬಿರೋದು. ಯಾರೇ ಕಷ್ಟದಲ್ಲಿದ್ದಾಗ ಸಹಾಯನೂ ಅಷ್ಟೇ, ನಾವು ಒಬ್ರಿಗೆ ಮಾಡಿದರೆ ನಮಗೊಬ್ರು ಮಾಡ್ತಾರೆ ಅನ್ನೋ ಥರ.
ಆವತ್ತಿಂದನೂ ಅಷ್ಟೇ, ಅದಕ್ಕಿಂತ ಮುಂಚೆ ಸುಮ್ಮನೆ ಫೋನ್ ಕೊಡ್ತಾಯಿದ್ದೆ. ಫೋನ್ ಮಾಡ್ಕೊಡ್ತೀನಿ ಅಂದರೆ ಸುಮ್ಮನೆ ಕೊಡ್ತಾಯಿದ್ದೆ. ಇವಾಗ ಫೋನ್ ಕೇಳಿಬಿಟ್ಟು ಕೊಡ್ತೀನಿ. ಯಾರಿಗೆ ಮಾಡ್ತೀರಾ, ರಿಟರ್ನ್ ಮಾಡಬೇಡಿ ಅಂತಂದು ಹೇಳ್ಬೇಡಿ ಅಂತ ಹೇಳ್ಬಿಟ್ಟು ಕೊಡ್ತೀನಿ. ನಾನು ಸುಮಾರು ಕಡೆ ನೋಡಿದ್ದೀನಿ, ಬಸ್ಸಲ್ಲೆಲ್ಲ ಹೋಗ್ತೀನಲ್ಲ, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತಾರಲ್ಲ, ಆ ಥರ ಹೆಣ್ಮಕ್ಳೇ ನಾನು ಕೊಡಲ್ಲ ಆ ಥರ, ನನ್ದ್ರಲ್ಲಿ ಕರೆನ್ಸಿ ಇಲ್ಲ. ಅದರಲ್ಲೂ ಈ ಕಾಲೇಜಿಗೆ ಹೋಗೋ ಹುಡುಗಿರು 90% ಒಳ್ಳೆಯವ್ರು ಇರ್ತಾರೆ, ಇನ್ನು 10% ಕೊಡಲ್ಲ. ಯಾಕೆ ನಮ್ಮದ್ರಲ್ಲಿ ಕರೆನ್ಸಿ ಇದ್ದರೂ ಕರೆನ್ಸಿ ಇಲ್ಲ ಅಂತಾರೆ, ಆ ಥರ ಎಲ್ಲ ಹೇಳ್ತಾರೆ. ಅಂದರೆ ಅವ್ರ ಎಮರ್ಜೆನ್ಸಿ ಏನಿರುತ್ತೋ, ಯಾರು ಫೋನ್ ಇಟ್ಕೊಂಡು ಫೋನ್ ಕೇಳಲ್ಲ. ಅರ್ಥ ಮಾಡ್ಕೊಂಡು ಕೊಡಿ, ಕೇಳಿಬಿಟ್ಟು ಕೊಡಿ. ನೀವು ಕೊಟ್ಟು ಇದು ಮಾಡ್ಕೋಬೇಡಿ. ಆಮೇಲೆ ಯಾರಿಗೆ ಮಾಡ್ತೀರ ಅಂತಂದು ಕೇಳಿಬಿಟ್ಟು ಕೊಟ್ಟೆ ನೀವು ಡಿಸೈಡ್ ಮಾಡಿ. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟಲ್ಲಿ ತಿಳಿಸಿ, ನೀವು ಯಾವ ಥರ ಫೋನ್ ಕೊಡ್ತೀರಂತ. ನಾನು ಈ ಥರನೇ ಕೊಡೋದು. ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾರೇನೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ವಿಡಿಯೋ ಹೆಂಗಿತ್ತಂತ ಕಮೆಂಟು ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.